ಹೌದಿಲ್ಲ?
ಮಂದಿನ ಎಬ್ಬಿಸಿ ಎಬ್ಬಿಸ್ಬ್ಯಾಡ್ರಿ.
ಎಲ್ಲಾ ಊರಾಗ ಹುಂಜ ಕಡದಾಡಿದಂಗ ಮಾಡ್ತೀರಿ, ಈ ಊರಾಗ ಯಾಕ ಸಪ್ಪಗ ಮಾಡತ್ತೈತಿ ಮ್ಯಾಳ ಅಂತ ಕೇಳ್ತಾರ ಅವ್ರ.
ಹೌದು ಹೌದು, ಬರೋಬರಿ ಐತಿ.
ಹೌದಿಲ್ಲ?
ಹೌದು.
ಯಾಕಂದ್ರ ತಮ್ಮ ಇವತ್ತು ಗಂಡ ಕೆನಕಿ ಹೋಗ್ತಾನಂತ ಹೇಳಿ ಹ್ಯಾಂತಿದ್ದಕ್ಕೆ ಸುಮ್ ಕೂತಿದ್ಳು.
ಯಾಕ್ರಿಪ್ಪ? ಇನ್ಕ ಮಟ್ಟ ಹಾದಿ ನೋಡತ್ತಿಲ್ಲ ಆಕಿ.
ಹಾ,
ಗಂಡ ಯಾವಾಗ ನಿಲ್ತಾನಂತೇಳಿ.
ಗಂಡ ಯಾವಾಗ ಕೆನಕ್ತಾನಂತಮ್ಮ, ಕೆನಕು ಮಟ್ಟ ಜಗಳಲ್ಲತ್ತ ಉಲ್ಕುತಕ್ಕ ಬಸರಲ್ಲ.
ಹೌದಾ?
ಹೌದಿಲ್ಲ?
ಹೌದ್ ಹೌದ್.
ಕೆಣಕು ಮಟ್ಟ ಜಗಳಲ್ಲತ್ತ ಉಲ್ಕುತಕ್ಕ ಬಸರಲ್ಲತ್ತ.
ಹೌದ್ರಿಪ್ಪ.
ಇವತ್ತು ನನಗ ನಿನಗ ಕೂಡಿ ಹಿರಿಯರ ಗಂಟ ಹಾಕ್ಯಾರ ಅಂದ ಬಳಕ ನನ್ನ ಗಂಡ ನನ್ನ ಕರ್ಕೊಂಡು ಹೆಂಗ ಮುಂದಾಕ ನೋಡ್ಬೇಕಂತ ನಿನ್ನ ಹಾದಿ ನೋಡತ್ತೀನಿ.
ಹೌದ. ಹೌದ್ ಹೌದ್. ನಿನ್ ಗಂಡ ನಿನ್ನ ಕರ್ಕೊಂಡ್ ಎಲ್ಲಿ ಮುಂದ್ ಹಾಕಾನೋ?
ಯಾಕ
ನಮ್ಗೆ ಪೈಲ್ ಬಾಯಿಲ್ ಕಿನಾಲ್ ಮ್ಯಾಗ ತರ್ಬ್ಯಾಡ ಗಾಡಿ ಹಿಂದ.
ಹೆಂಗ
ಇನ್ ಮುಂದೆ ಯಾವಾಗ ಅದಾವ?
ನನಕ್ಕೆ ಮೊದಲು ಮಾತ ಗಾಡಿ ಕೆನಾಲ್ ಮ್ಯಾಲ ಹುಡುಗ ತರಬ್ಯಾನ,
ಹುಡುಗಿ ಮುಂದೆ ಹೋಗಿ ಹಾಡ್ಲತ್ತೇಳಿ.
ಹುಡುಗಿ ಮುಂದೆ ಹೋಗಿ ಹಾಡ್ಲತ್ ಹೇಳಿ ಆ ಹುಡುಗ ಬಂದ ಕೆನಾಲ್ ಮ್ಯಾಲ ಗಾಡಿ ತರಬ್ಯಾನ.
ಹಾ.
ಯಾಕ ಕೆನಾಲ್ ನೀರ್ ಕುಡಿಯತ್ತಿದ್ದಾನಲ್ಲಿ?
ಏ ಬಾಳ ನಕಾಶಿ ಬಂದಾನವ.
ಹಾ, ಹೆಂಗ?
ಹಾ.
ಯಾಕಂದ್ರ ತಮ್ಮ ಬಾಳ ಶಾಣೆ ಅದಾನವ.
ಯಾಕ್ರಿಪ್ಪ? ಶಾಣೆ ಅದಾನ.
ಹಾ, ಹುಡುಗ ಬಾಳ ಶಾಣೆ ಅದಾನ, ಗಂಡ ಬಾಳ ಶಾಣೆ ಅದಾನು.
ಹೌದ. ಹೌದ.
ಯಾಕಂದ್ರ ಹುಡುಗಿ ಬಂದ ಮುಂದ ಹಾಡ್ಲತ್ ಹೇಳಿ ಹುಡುಗ ಹಿಂದ ಸರ್ದ ಕೂತಾನ, ಅದು ಬರಾಬರಿ ಐತಿ.
ಹೌದ.
ಹೌದಿಲ್ಲ?
ಹಾ.
ಇವತ್ತು ಹೆಣ್ಣಿಗಾಗಿ ಸತ್ತಾರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತಾರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತಾರು ಕೋಟಿ ಕೋಟಿ, ನಿನಗಾಗಿ ಸತ್ತಾರು ಒಂದು ಹಳಿ ನಾಯಿನೂ ಇಲ್ಲ.
ಹೌದ. ಅಡಪ ಹತ್ತಿತ್ತ.
ನೀ ನಿನಗಾಗಿ ಸತ್ತಾರು ಒಂದು ಹಳಿ ನಾಯಿನೂ ಇಲ್ಲ.
ಆಚೆ
ಇವತ್ತು ನಮ್ಮಪ್ಪ ಹೆಚ್ಚಿನ ಹೆಚ್ಚಿನ ಅಂತ ಹೇಳ್ತಿ, ಮತ್ತ ನೀ ಯಾಕ ಅಂಜಿ ಕೆನಾಲ್ ಮೇಲೆ ಕೂತಿದ್ದೆ ನನ್ನ ಗುಬ್ಬಕ?
ಹೇಳ್ತಾರಲ್ಲ.
ಹೌದಿಲ್ಲ?
ಹೌದ.
ಯಾಕಂದ್ರ ತಮ್ಮ ಇವತ್ತ ಗೊಲಬಾಯಿ ರೇಖಾನ ಬಡತ್ತಂದ್ರ ಧ್ರುವಣ ಬಡತ್ತಿದ್ದಂಗ.
ಯಾಕ್ರಿಪ್ಪ? ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು.
ಗೊಲಬಾಯಿ ರೇಖಾನ ಬಡತ್ತಂದ್ರ ಧ್ರುವಣ ಬಡತ್ತಿದ್ದಂಗ.
ಹಾ.
ಇವತ್ತ ಮನಸ್ಸು ಮಾಡ್ರು ನಿನ್ನ ಕೊಲ್ಲಾಕು ತಯಾರ.
ಹಾ.
ಇವತ್ತ ಮನಸ್ಸು ಮಾಡ್ನಂದ್ರ ನಿನ್ನ ಮಾಡ್ಕೊಂಡ ನಮ್ಮ ಊರ್ ತಕ ಒಯ್ಯಾಕು ತಯಾರ.
ಹೌದ್ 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 ಹೌದು.
ಹೌದಿಲ್ಲ?
ಹೌದು.
ಇವತ್ತು ಹೆಣ್ಣು ಮನಸ್ಸು ಮಾಡ್ತಂದ್ರ ಗಣಸರು ಉಳ್ಸಾಕು ತಯಾರ.
ಹಾ.
ಇವತ್ತು ಹೆಣ್ಣು ಮನಸ್ಸು ಮಾಡ್ಲಿಕ್ಕ ನಿನ್ನ ಕೊಲ್ಲಾಕು ತಯಾರ.
ಹೌದ. ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ಇವತ್ತು ನಿನಗ ನನಗ ಕೂಡಿ ಗಂಟು ಹಾಕ್ಯಾರ ಅಂದ ಬಳಕ ಇವತ್ತು ನೀನಕ್ಕು ನಾನ ಕೂಡಿ ಹಾಡಿಕೆ ಹೆಂಗ ಮಾಡ್ಬೇಕಾಗ್ಯದ?
ಹಾ. ಹೆಂಗ್ರಿಪ್ಪ?
ಇವತ್ತ ನಿನ್ನ ಟೇಬಲ್ಕ್ ನೀನ ನಿಂದಿರ್ಬೇಕು, ನನ್ನ ಟೇಬಲ್ಕ್ ನಾನ ನಿಂದಿರ್ಬೇಕು.
ಹೌದೌದ.
ಇವತ್ತು ನಿನಗ ನನಗ ಕೂಡಿ ಗಂಟು ಹಾಕ್ಯಾರ ಕರೆ, ನೀನು ನಾನು ಕೂಡಿ ಸಂಪರ್ಕ ಇಲ್ಲದ ಮಕ್ಕಳ ಹಡಿಬೇಕಾಗ್ಯದ.
ಹಾ. ಹೌದ್ರಿಪ್ಪ, ಅದು ಯಾವ್ದ್ರಿಪ್ಪ ಸಂಪರ್ಕ ಇಲ್ಲ.
ಹೌದಿಲ್ಲ?
ಹೌದ.
ನೀನು ನಾನು ಕೂಡಿ ಸಂಪರ್ಕ ಇಲ್ಲದ ಮಕ್ಕಳ ಹಡಿಬೇಕಾಗ್ಯದ.
ಹೌದ.
ಧೋತ್ರಕ್ಕ ಸೀರೆಗೆ ಟಚ್ ಆಗಿರಬಾರದು, ಮಕ್ಕಳ ಮಾತ್ರ ಹಡಿದು ಬಿಟ್ಟಿರಬಾರದು.
ಅದು
ಹೌದಿಲ್ಲ? ದೋತ್ರಕ್ಕ ಸೀರೆಗೆ ಟಚ್ ಆಗಿರಬಾರದು, ಮಕ್ಕಳ ಮಾತ್ರ ಹಡಿದ್ ಬಿಟ್ಟಿರಬಾರದು.
ಹೌದೌದು.
ಮಕ್ಕಳ ಹಡಿದಂದ್ರ ಮನ್ಯಾಗ ಹಡಿ ಅಂತ ಮಕ್ಕಳ ತಿಳ್ಕೊಬೇಡ.
ಮತ್ತೆ ಎಂತವ್ರಿಪ್ಪ?
ಯಾಕಂದ್ರ ನೀನು ನಾನು ಕೂಡಿ ಮಕ್ಕಳ ಹಡಿದ ಅಂತವ ಧ್ಯಾನದ ಮಕ್ಕಳ ಹಡಿಬೇಕಾಗ್ಯದ.
ಹೌದೌದು.
ಹೌದಿಲ್ಲ? ಅದಕ್ಕೆ ತಮ್ಮ ಹೆಂಗ ಇವತ್ತು ನೀ ಹಚ್ಚಗಂಡಿದ್ರು ನಾ ಹೆಚ್ಚಗಂಡಿರ್ತನು, ಇಬ್ರು ಕೂಡಿ ಹಡಿಬೇಕಾದ್ರ ನೀ ಕಣ್ಣು ಕಿಸುದು ನೋಡ್ರ ನಾ ಹಡದಿರ್ಬೇಕ.
ಹೆಂಗ್ರಿಪ್ಪ? ಯಾರು ಗಂಡ ಕಾಣಿಸಿದ್ ನೋಡ್ರ.
ಗಂಡ ಕಣ್ಣು ಕಿಸುದು ನೋಡ್ರ ನಾ ಹಡದಿರ್ಬೇಕ. ಗಂಡ ಮುಟ್ರ ಗಂಡ ಕಣ್ಣು ಕಿಸುದು ನೋಡ್ರ ಹಡದಿರ್ಬೇಕು, ಗಂಡ ಕೈ ತಿಕ್ರ ಹಡದಿರ್ಬೇಕು.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಯಾಕಂದ್ರ ತಮ್ಮ ಇವತ್ತು ನೀನು ನಾನು ನಿನ್ನ ಸಂಪರ್ಕ ಇಲ್ಲದ ನಾ ಮಕ್ಕಳ ಹಡದ್ ತೋರಿಸ್ಬೇಕಾಗ್ಯದ.
ಹೌದ್ರಿಪ್ಪ.
ಹೌದಿಲ್ಲ? ಆಗ ಹೇಳಿನ್ಯ, ಗಂಡಿನ ಸಂಪರ್ಕ ಇಲ್ಲದ ನನ್ನ ತಾಯಿ ಬರಬರಿನ ಅದಾಳು.
ಯಾರ್ರಿಪ್ಪ?
ನಿಮ್ಮನ್ನ ಸಾಯನೂ ಇಲ್ಲ, ನಿಮ್ಮನ್ನ ಮುಡ್ಸ್ಕೊಂಡು ಇಲ್ಲ, ನಿಮ್ಮದು ಏನು ಸಂಪರ್ಕ ಮಾಡಿಲ್ಲ.
ಹೌದೌದ್ರಿಪ್ಪ.
ಹೌದಿಲ್ಲ? ಅದನ್ನ ನೋಡಿದ್ರೆ ಒಂದು ದಾಟಿ ಹೆಂಗ ನೆನಪಾಗೈತಮ್ಮ.
ಹೆಂಗ್ರಿಪ್ಪ?
ಹೆತ್ತಲ್ಲಕ್ಕ ಕರಿಬೇಡ ಮಾವ, ಬಲ ನಾಚಿಕೆ ಆಗತೈತಿ, ತಬಕೊಂಡ ನಿಲ್ಲಬೇಡ ಮಾವ, ಎದೆ ಗಾಬರಿ ಆಗತೈತಿ. ಗಡ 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 ಏನಡಗಿಸಿ ಹಾಡಿ ನಿನ್ನ ನಡ, ಸಂಗಮರ ಮಾರಿ ಸುರ ಸುಂದ್ರಿ ಡಾರ್ಲಿಂಗ, ಏ ತುಟ್ಟಿಗೆ ತುಟ್ಟಿ ಹಚ್ಚಿ ಮುತ್ತ ಕೊಡುವಾಗ ಹೊಡಿಲೆ ನಾವೇಲಿಂಗ. ಹೆಂಗ ಮೊದಲ ಮಕ್ಕಳಾಗ್ಬೇಕು, ಆಮೇಲೆ ಲಗ್ನ ಆಗ್ಬೇಕು. ಮೊದಲ ಮಕ್ಕಳಾಗ್ಬೇಕು, ಆಮೇಲೆ ಲಗ್ನ ಆಗ್ಬೇಕು.
ಸ್ವಲ್ಪ ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು. ಸ್ವಲ್ಪ ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು.
ಯಾಕಂದ್ರ ತಮ್ಮ ಮೊದಲ ಮಕ್ಕಳಾಗ್ಬೇಕು, ಆಮ್ಯಾಲ ಲಗ್ನ ಆಗ್ಬೇಕು.
ಹೌದ. ನೀ ಎಲ್ಲರ ತಪ್ಪು ತಿಳ್ಕೊಂಡಿ ಮತ್ತೆ.
ಹೌದಿಲ್ಲ?
ಹೌದು.
ಮೊದಲ ಮಕ್ಕಳಾಗ್ಬೇಕು, ಆಮ್ಯಾಲ ನಿನ್ನ ಮದುವೆ ಆಗ್ಬೇಕು. ನಾ
ಹಿಂಗ ನಾನು ಏನಂತಾರ ಗೊತ್ತೇನ ಅವ್ರು ಬಂದ
ನಿನಗ ಪವರ್ ಇತ್ತು ಮುಂದಿನ ಸಂದಿಗೆ ಬಂದ ನನಗ್ ಕೇಳ.
ಇದಕ್ಕ ಅವ್ರು ಕೇಳಂಗಿಲ್ಲ, ಹೇಳಂಗಿಲ್ಲ.
ಹಾ, ಏನ್ ಹೇಳಂಗಿಲ್ಲ, ಏನ್ ಹೇಳ್ತಾರು?
ಇದಕ್ಕೆ ಏನ್ ಹೇಳ್ತಾರ ಗೊತ್ತೇನ ಅವ್ರ? ಗಂಡನ ಮಕ್ಕಳ ಮಾಡ್ಕೋತ ಮಕ್ಕಳ ಹಾಡಿದಿ ಅಂತೇಳಿ ಕಲಿಸುವಾರಿ ಅಂತ ಹೇಳ್ತಾರ ಅವ್ರು.
ಹಾ, ಮುಂದಿನ ಸಂಧಿ ಗಂಡ ಏನ್ ಹೇಳ್ತಾನ ಅದಕ್ಕೆ ಉತ್ತರ ಕೊಡಾಕ ನಾ ರೆಡಿ ಅದ.
ಹೌದೌದು.
ಹೌದಿಲ್ಲ?
ಹೌದು.
ನಾ ಮೊದಲ ಮಕ್ಕಳ ಹಡಿಬೇಕು, ನಿನ್ನ ಮದುವೆ ಮಾಡ್ಕೋಬೇಕು. ನಿನಗ ಮಾಡ್ಕೋತ ಈಗದಿತ್ತು ನಾ ಮದುವೆ ಮಾಡ್ಕೋತನ ರೇಖಾ ಅಂತ ಹೇಳಿ ಹೋಗು. ಇಲ್ಲ ಅಂತಂದ್ರ ನೀ ನನಕ್ಕಿಂತ ಮೊದಲು ಮಕ್ಕಳ ಹಡಿಬಾರ್ದ, ಹಡಿತನಂದ್ರ ನೀ ವಾಲ್ಯ ಅಂತ ಹೇಳಿ ಹೋಗು.
ಹೌದೌದ್ರಿಪ್ಪ.
ಹೌದಿಲ್ಲ? ಯಾಕಂದ್ರ ತಮ್ಮ ಬಾಳ ಶಾನ್ಯಾರದಾರ ಅವ್ರ.
ಶಾಣ್ಯಾರ್ದಾರು.
ಹೌದಿಲ್ಲ? ಮುಂದಿನ ಸಂದಿಗೆ ಹೆಂಗ ಬರ್ತಾರ, ಹೆಂಗ ಕುಣಿತಾರ, ಹೆಂಗ ಜಾಡಸ್ತಾರ ನೋಡಾಕ ಬರ್ತದ.
ಹೌದ್ ಹೌದು.
ದಾಟಿ ಹಾಡಿದ್ರೆ ಹೆಂಗಾಗಿರ್ಬೇಕ?
ಹೆಂಗ್ರಿಪ್ಪ?
ದಾಟಿ ಹೊಂಟಿ ದಂಡ ಪೂರ ಕ್ರಾಸ ಮಾಡಿ ಇಟ್ಟಿ ಮನಸ್ಸಿಗೆ ತ್ರಾಸ, ದಾಟಿ ಹೊಂಟಿ ದಂಡಪುರ ಕ್ರಾಸ.
ಅಜ್ಜ ನಿಮ್ಮದು ಇಲ್ಲೇ ಐತಿ.
ಯಾಕ ಬಾಯಿ ಮಾತ್ಲೆ ಹೊಡೆದ್ರ ಹೋಗೋಲ್ಲ, ಮೈಕ್ದಾಗ ತಗೋಬೇಕಂದೆ ನೀನು, ಹೌದಿಲ್ಲ?
ಅಜ್ಜ.
ಮಾಡಿ ಎಟ್ಟಿ ಮನಸ್ಸಿಗೆ ತ್ರಾಸ, ಹಗಲಿ ರಾತ್ರಿ ಕುಂತ್ರು ನಿಂತ್ರು ಬರೇ ನಿನ್ನ ದ್ಯಾಸ, ಬರೇ ನಿನ್ನ ದ್ಯಾಸ.
ದಾಟಿ ವಾಂಟಿ ನಮ್ಮೂರ ಕಾದ ಮನಸ್ಸಿಗೆ ಮಾಡಿದ ತ್ರಾಸ. ದಾಟಿ ವಾಂಟಿ ನಮ್ಮೂರ ಕಾದ ಮನಸ್ಸಿಗೆ ಮಾಡಿದ ತ್ರಾಸ.
ಜಾಸ.
ಹಗಲು ರಾತ್ರಿ ಕಂದ್ರ ನೇತ್ರ ಬರೀ ನಮ್ಮ ದ್ಯಾಸ, ಬರೀ ನಮ್ಮ ದ್ಯಾಸ.
ನಾವು ಪ್ರೀತಿ ಮಾಡುದ ನೋಡಿ ಮಂದಿ ಹೋಗಿ ಹೇಳ್ಯಾರ ಚಾಡಿ, ಅಳಬ್ಯಾಡ ಗೆಳತಿ ನೀನು ಕೈ ಬರಳ ಮಾಡೆ. ಪೂರ ಸಪಗ ಮಾರಿ ಮಾಡಿ ಹತ್ತಿದೆಲ್ಲ ನಿಮ್ಮೂರ ಗಾಡಿ, ಮೂರ ದಿನ ಆತ ಗೆಳತಿ ನಾ ಊಟ ಮಾಡೆ. ನನ್ನ ಕಷ್ಟ ನನಗ ಇರಲಿ, ಹೋಗ ಗೆಳತಿ ನೀ ನನ್ನಗಲಿ.
ಹೋಗ ಗೆಳತಿ ನೀ ನನಗಲಿ,
ನನ್ನ ಕಷ್ಟ ನನಗ ಇರಲಿ, ಹೋಗ ಗೆಳತಿ ನೀ ನನ್ನಗಲಿ.
ಹೋಗ ಗೆಳತಿ ನೀ ನನಗಲಿ.
ಚಿಂತೆ ಮಾಡಿ ತಿಳಿಯವಂತ ರಾತ್ರಿ ಹಗಲೇ ಹೆಂಗ ನಗಲೇ.
ಬ್ಯಾಡ ನನ್ನ ದಾರಿಗಾರದೆ, ಆಮೆಲ್ಲ ನಿಮಲ ಕೋಟೆ. ಆಗ ಬ್ಯಾಡ ನನ್ನ ದಾರಿಗಾರದ, ಗಟ್ಟೆಯಲ್ಲ ನಿಮಲ ಕೋಟಿ.
ಜಾಡ್ಸಿ ಬಿಡ್ಬೇಡ.
ನನ್ನ ಜೋಡಿ ಆಡುದಾದರ ಇರಬೇಕು ನೀ ಗಟ್ಟಿ, ಇರಬೇಕು ನೀ ಗಟ್ಟಿ.
ನಿಂತಿದ ಹಳ ಮಾಡಾಕ ಸೃಷ್ಟಿ ಬಂತ ನೋಡ ಈ ಜಗ ಹುಟ್ಟಿ, ಎಲ್ಲದಕ್ಕೂ ನನ್ನ ತಾಯಿ ಆಗಿದಾಳನೇಟೆ. ಯಾಕಂದ್ರ ತಮ್ಮ, ನಮ್ಮವ್ ಸೃಷ್ಟಿ ನಿಂತ ಹಿಡಿದ ಜಗತ್ತೆಲ್ಲ ಹುಟ್ಟಿ ಬಂದೈತಿ.
ಯಾಕ್ರಿಪ್ಪ? ಹೌದೌದು.
ನಿಮ್ಮಪ್ಪನದಿಂದ ಏನು ಹುಟ್ಟಿ ಬಂದೈತಿ?
ಅವ್ರದ್ದು ಹುಟ್ಟಿ ಬಂದೈತೆ.
ನಿಮ್ಮಪ್ಪಂದಿಂದ ಹುಟ್ಟಿದ ಜಗತ್ತೆಲ್ಲ ಸತ್ತು ಹೋಗೈತೆ.
ಒಣಿಗೆ ಹೋಗೈತಿ. ಅಲ್ಲಿ ಮನಿ ಮ್ಯಾಗ ಒಣಿಗೆ ಐತಿ.
ಹೌದಿಲ್ಲ? ನಿಮ್ಮಪ್ಪ ಹುಡ್ಸಿದ ಜಗತ್ತೆಲ್ಲ ಸತ್ತು ಹೋಗೈತಿ. ನಮ್ಮವ್ವನ ಅನುಗ್ರಹದಿಂದ ನಿಮ್ಮಪ್ಪನ ಕಾರ್ಯ ಶುದ್ಧ ಆಗೈತಿ.
ಹೌದೌದ್ರಿಪ್ಪ.
ಹೌದಿಲ್ಲ? ಯಾಕಂದ್ರ ತಮ್ಮ ನಿಮ್ಮಪ್ಪ 10 ಮಂದಿನ ಹುಡ್ಸಿದ,
10 ಮಂದಿನ ಹುಟ್ಟಿಸಿದ್ದ.
10 ಮಂದಿನ ಹುಡ್ಸಿದ, 10 ಮಂದಿ ಹೋದಾರ ಹೊಳ್ಳಿ ಬರ್ಲಿಲ್ಲ.
ಹೌದ್ರಿಪ್ಪ.
ಹೊಳ್ಳಿ ಬರ್ಲಾಗಣ ಮತ್ತ 10 ಮಂದಿನ ಹುಡ್ಸಿದ, ಅವ್ರು 10 ಮಂದಿ ಕಾಡ್ ಹೋದ್ರು ಅವ್ರು ಬರ್ಲಿಲ್ಲ.
ಅವ್ರು ಹೊಳ್ಳಿ ಬರ್ಲಿಲ್ಲ ಅಂತ ಹೇಳಿ. ಹೌದೌದೌದು.
ನಿಮ್ಮಪ್ಪ ಕುತ್ಕೊಂಡು ವಿಚಾರ ಮಾಡಿದ, ವಿಚಾರ ಮಾಡಿ ಮತ್ತ 10 ಮಂದಿನ ಹುಟ್ಟಿಸಿದ.
ಹೌದ್ರಿಪ್ಪ.
ಎಷ್ಟು ಮಂದಿ ಆದ್ರು?
30 ಮಂದಿ ಆದ್ರಲ್ಲ.
10 10 ಮತ್ತ 10 30 ಮಂದಿ ಆದ್ರು.
ನೀವಳ ಒಂದು ಗ್ಯಾಂಗ್ ಗ್ಯಾಂಗ್ ಆತ.
ಇತ್ತ 10 ಮಂದಿ ಹೋದಾರ ಹೊಳ್ಳಿ ಬರ್ಲಿಲ್ಲ, ಇತ್ತ 10 ಮಂದಿ ಹೋದಾರ ಹೊಳ್ಳಿ ಬರ್ಲಿಲ್ಲ. ಮತ್ತ 10 ಮಂದಿನ ಹುಟ್ಟಿಸಿದ, 10 ಮಂದಿನ ಹುಟ್ಟಿಸಿದ.
ಹೌದು.
ನಿಮ್ಮ ಅಪ್ಪ ಕೂತ್ ವಿಚಾರ ಮಾಡಿದ,
ಯಾಕ್ರಿಪ್ಪ?
ನನ್ನ ಮಕ್ಕಳ್ರ 10 ಮಂದಿನ ಹುಟ್ಟಿಸಿನಿ, ಅವರು ಹೋದ್ರು, 10 ಮಂದಿನ ಹುಟ್ಟಿಸಿನಿ, ಇವರು ಹೋದ್ರು.
ಹೌದು.
ನಿಮ್ಮನ್ನ 10 ಮಂದಿನ ಹುಟ್ಟಿಸಿರಿ, ನೀವು ಹೋದ್ರಂದ್ರ ನೀವು ಹೊಳ್ಳಿ ಬರಂಗಿಲ್ಲ.
ಬರಂಗಿಲ್ಲ.
ಇಲ್ಲಿ ಮಗಲಾಗ ನಿಮ್ಮ ತಾಯಿ ಕೂತಾಳು, ನಿಮ್ಮ ತಾಯಿ ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ರಿ ಅಂತ ಹೇಳಿದ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ನಿಮ್ಮ ತಾಯಿ ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ರಿ ಅಂದ ಬಳಕ ಯಾವಾಗ ನಮ್ಮ ತಾಯಿ ಕಾಲಿಗೆ ಬಿದ್ದಾರ ನೋಡು, ಅವಾಗ ನಿಮ್ಮ ಅಪ್ಪನ ಕಾರ್ಯ ಶುದ್ಧ ಆಗೈತಿ. ನಿಮ್ಮ ಅಪ್ಪ ಹುಡ್ಸಿದ ಜಗತ್ತೆಲ್ಲ ಸತ್ತು ಹೋಗೈತಿ. ನಮ್ಮ ಅವ್ವನ ಅನುಗ್ರಹದಿಂದ ನಿಮ್ಮ ಅಪ್ಪನ ಕಾರ್ಯ ಶುದ್ಧ ಆಗೈತಿ.
ಹೌದಾ?
ಹೌದಿಲ್ಲ? ಯಾಕಂದ್ರ ತಮ್ಮ ಹಾಕಬೇಡ ನನ್ನ ಕೂಡ ಹರಟಿ, ಗಟ್ಟಿ ಇಲ್ಲೋ ನಿನ್ನ ಲಂಗೋಟಿ ಎತ್ತಿ.
ಹೌದು.
ಯಾಕೆ ಹೇಳಕ್ ಬಂದ ನಿನಗ?
ಯಾಕ್ರಿಪ್ಪ?
ಹೌದಿಲ್ಲೋ? ಇವತ್ತ ನಿನ್ನ ಲಂಗೋಟಿ ಗಚ್ಚಿಲ್ಲ, ನೀರಿನ ತೆರಿಗೆ ಹರಿದು ಹೋಗೈತಿ.
ಏನಾಗ್ಯದ? ಹರ್ಕೊಂಡ್ ಹೋಗ್ಯದ ಲಂಗೋಟಿ.
ಹೌದಿಲ್ಲ?
ಹೌದು.
ನಿನ್ನ ಲಂಗೋಟಿ ನೀರಿನ ತೆರಿಗೆ ಹರ್ಕೊಂಡ್ ಹೋಗೈತಿ. ಅದಕ್ಕ ನಿಂದ ಗಚ್ಚಿ ಇಲ್ಲೋ ನಿನ್ನ ಲಂಗೋಟಿ ಎತ್ತ ನಾನ್ ನಿನಗೆ ಹೇಳಾಕತ್ತೇನೆ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ? ಯಾಕಂದ್ರ ತಮ್ಮ ಮುಂದಿನ ಸಂದಿಗೆ ಬಂದ ಇದಕ್ಕೆ ಏನು ಉತ್ತರ ಕೊಡ್ತಿ ಕೊಡ.
ಯಾಕ್ರಿಪ್ಪ? ಕೊಡ್ತಾರ ಉತ್ತರ.
ಹೌದಿಲ್ಲ? ಬರೇ ನಮ್ಮವ್ವ ಏನೂ ಇಲ್ಲದ ನೋಡಿ ತೋಳ ತಟ್ಟಿ ನಿನ್ನ ಜಡ ಕುಸ್ತಿಗೆ ನಿತ್ತಾಳ.
ನಿಂತಾರ್ರಿಪ್ಪ.
ಹೌದಿಲ್ಲ? ಬರೇ ತೋಳ ತಟ್ಟಿ ಕುಸ್ತಿ ಆಡಾಳ.
ಹೌದು.
ನೀ ಎಲ್ಲಾರ ನನ್ನ ಜೋಡ ನಿಂದ್ರಾವಿದ್ದಿ ಅಂದ್ರ, ಸಡ್ಡು ಹೊಡೆದ ಬರಾವಿದ್ದಿ ಅಂದ್ರ,
ನೀ ಅಂತ ಆಡ್ತಿ ನೋಡು.
ಹಾ ಮುಂದಿನ ಸಂದಿಗೆ ಕೆಬ್ಬಣ ಕಾದತ್ತಮ್ಮ ಮುಂದಿನ ಸಂದಿಗೆ ಬರ್ತಾರ.
ಬರ್ತಾರಿಪ್ಪ.
ಹೌದಿಲ್ಲ? ನಿಂತಿದಾಳ ಮಾಡಕ ಸೃಷ್ಟಿ ಪಂಥ ನೋಡ ಈ ಜಗ ಹುಟ್ಟಿ, ಎಲ್ಲದಕ್ಕೂ ನನ್ನ ತಾಯಿ ಆಗಿದಾಳನೇ. ನೀಗಲಿಲ್ಲ ಮಾಡಕ ಸೃಷ್ಟಿ ನಮ್ಮವ್ವ ಆಗ್ಯಾರ ಭೇಟಿ.
ನಮ್ಮವ್ವಗ ಭೇಟಿ.
ನಮ್ಮವ್ವನ ಸಹಾಯ ಪಡೆದು ಕುಂತಿರೆಲ್ಲ ಕೈ ಕಟ್ಟಿ, ಕುಂತಿರೆಲ್ಲ ಕೈ ಕಟ್ಟೆ.
ಕಟ್ಟೆಲ್ಲ ನಿಮಲಂಗೋಟೆ ಹಾಕಬ್ಯಾಡ ಕಟ್ಟೆಲ್ಲ ನಿಮಲಂಗೋಟೆ.
ಜಾಡ್ಸ.
ನನ್ನ ಜೋಡಿ ಆಡುವುದಾದರೆ ಇರಬೇಕು ನೀ ಗಟ್ಟಿ, ಇರಬೇಕು ನೀ ಗಟ್ಟಿ.
ನೀನು ಅಲ್ಲ ನನ್ನ ಸರಿ ಸಾಟಿ, ಸುಲಿಯತ್ತೀನ ನಿನ್ನ ತಾಟಿ. ಬಂದಾಗಿಂದ ನೋಡಕತ್ತಣಿ ಬಾಳ ನಿನ್ನ ಕಿಟಕೇಟೆ. ನೀನು ಅಲ್ಲ ನನ್ನ ಸರಿ ಸಾಟಿ, ಸುಲಿಯತ್ತೀನ ನಿನ್ನ ತಾಟಿ. ಬಂದಾಗಿಂದ ನೋಡಕತ್ತಣಿ ಬಾಳ ನಿನ್ನ ಕಿಟಕೇಟೆ. ಪದಗೋಳ ಹಾಡೋ ಗಜ್ಜಿ, ಓಡಬ್ಯಾಡ ತವಡ ಕೊಟ್ಟಿ.
ಬ್ಯಾಡ ತವಾಡ ಕೊಟ್ಟಿ.
ಏನಾರ ಹೇಳಿದಾರ ಆಗಿ ಹಾದಿ ಉಪರಾಟಿ, ಆಗಿ ಹಾದಿ ಉಪರಾಟೆ.
ಕಟ್ಟೆಲ್ಲ ನಿನಲಂಗೋಟೆ ಹಾಕಬ್ಯಾಡ ಕಟ್ಟೆಲ್ಲ ನಿನಲಂಗೋಟೆ. ನನ್ನ ಜೋಡಿ ಆಡುವುದಾದರೆ ಇರಬೇಕು ನೀ ಗಟ್ಟಿ, ಇರಬೇಕು ನೀ ಗಟ್ಟಿ.
ಗೊಲಬಾವಿ ಊರ ಚಂದ ಲಕ್ಷ್ಮೀ ದೇವಿ ಗುಡಿಯ ಕಟ್ಟಿ, ನಾಡ ತಿರುಗಿ ಬರ್ತೀವ ನಾವು ದೇವಿ ಪಾದ ಮೋಟೆ. ಗೊಲಬಾವಿ ಊರ ಚಂದ ಲಕ್ಷ್ಮೀ ದೇವಿ ಗುಡಿಯ ಕಟ್ಟಿ, ನಾಡ ತಿರುಗಿ ಬರ್ತೀವ ನಾವು ದೇವಿ ಪಾದ ಮೋಟೆ. ಪರ ಸಣ್ಣ ಪಾದಗಳು ಜಗದ ಬಡದಂಗ ಗುಡಿಯಣ ಗಂಟೆ.
ಜಗದ ಬಡ್ದಂಗ ಗುಡಿ ಅಡಗಾಕಿ.
ಪರ ಸಣ್ಣ ಪಾದಗಳು ಜಗದ ಬಡದಂಗ ಗುಡಿಯಣ ಗಂಟೆ.
ಜಗದ ಬಡ್ದಂಗ ಗುಡಿ ಅಡಗಾಕಿ.
ರೇಖವ್ವ ಹಾಡಿದಾರ ಆಡಿದಂಗ ಕರಾಟಿ, ಆಡಿದಂಗ ಕರಾಟೆ.
ಜಾಡ್ಸ.
ನನ್ನ ಜೋಡಿ ಆಡುದಾದರ ಇರಬೇಕ ನೀ ಗಟ್ಟಿ, ಇರಬೇಕ ನೀ ಗಟ್ಟಿ.
ಗೊಲಬಾವಿ ಊರ ಚಂದ ಲಕ್ಷ್ಮೀ ದೇವಿ ಗುಡಿಯ ಕಟ್ಟಿ, ನಾಡ ತಿರುಗಿ ಬರ್ತೀವ ನಾವು ದೇವಿ ಪಾದ ಮೋಟೆ. ಪರ ಸಣ್ಣ ಪಾದಗಳು ಜಗದ ಬಡ್ದಂಗ ಗುಡಿಯಣ ಗಂಟೆ.
ಜಿಗದ ಬಡ್ದಂಗ ಗುಡಿ ಅಡಗಟ್ಟಿ.
ರೇಖವ್ವ ಹಾಡಿದಾರ ಆಡಿದಂಗ ಕರಾಟಿ, ಆಡಿದಂಗ ಕರಾಟೆ.
ಗಟ್ಟೆಲ್ಲ ನಿನ್ನ ಲಂಗೋಟೆ, ಹಾಕಬ್ಯಾಡ ನನ್ನ ದಣಿಯಲಟ, ಗಟ್ಟೆಲ್ಲ ನಿನ್ನ ಲಂಗೋಟೆ. ನನ್ನ ಜೋಡಿ ಆಡುದಾದರ ಇರಬೇಕ ನೀ ಗಟ್ಟಿ, ಇರಬೇಕ ನೀ ಗಟ್ಟಿ.
ದಾಟಿ ಹೊಂಟಿ ನಮ್ಮೂರ ಕ್ರಾಸ, ಮಾಡಿ ಎಟ್ಟಿ ಮನಸ್ಸಿಗೆ ತ್ರಾಸ. ಹಗಲಿ ರಾತ್ರಿ ಕುಂತ್ರು ನಿಂತ್ರು ಬರ್ರೇ ನನ್ನ ದ್ಯಾಸ, ಬರ್ರೇ ನನ್ನ ದ್ಯಾಸ.
ಮನಸ್ಸಿಗೆ ಮಾಡಿದ ತ್ರಾಸ, ದಾಟಿ ಒಂದಿನ ಮೂರ ಗ್ರಾಸ, ಮನಸ್ಸಿಗೆ ಮಾಡಿದ ತ್ರಾಸ.
ಹಗಲಿ ರಾತ್ರಿ ಕುಂತ್ರು ನಿಂತ್ರು ಬರೇ ನನ್ನ ದ್ಯಾಸ, ಬರೇ ನನ್ನ ದ್ಯಾಸ.
Hello hello. ಕಲಾಪ್ರೇಮ ಒಂದು ಬಾಂಧವರಲ್ಲಿ ಸಹ ವಿನಯದ ಪ್ರಾರ್ಥನೆ ತಮ್ಮ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥ ವಿಷಯಗಳನ್ನು ಬಹಳ ಚಂದ ಮಾತಾಡಿ, ಹೇಳಿಕೆ ಮಾಡಿ, ಹಾಡಿಕೆ ಮಾಡಿ.
ಹೌದಾ?
ಇವತ್ತು ಪಾಳೆ ಕೊಟ್ಟು ಹೋಗ್ಯಾರ ತಮ್ಮ.